ಪೇಪರ್
ಮೈ.
ಸರ್, ಆಟದ ನಿಯಮ.
ಇಲ್ಲಿ ಲೈವ್ ಇಲ್ಲಿ ಏನಿರುತ್ತಲ್ವಾ, ಹಂಗೆ ಕವರ್ ಮಾಡು.
ಹಾಂ.
ಇದು ರಾಮಗಡ,
ಹತ್ರ ಬಂದು ವಿಡಿಯೋ ಮಾಡು ಅಂತ.
ಈ ಮಾಡ್ತೀನಿ ನಾನು.
ಇದು ಬಂದು ಕೃಷ್ಣಗಡ, ಇದು ಕೃಷ್ಣಗಡ, ಇದು ರಾಮಗಡ.
ಹತ್ರ ಬಂದು ವಿಡಿಯೋ ಕವರೇಜ್ ಮಾಡಿ.
ಹತ್ರ ಫುಲ್ ಹತ್ರ ಬರ್ಬೇಕಾ?
ರಾಮಾಯಣ ಮಹಾಭಾರತದಿಂದ
ಹಾ, ಬಾ, ಭಯ ಪಡಬೇಡ.
ಇದರ ಹೆಸರುಗಳನ್ನು ಕೇಳ್ತೀವಿ. ಆ ಹೆಸರು ಅಲ್ಲಿ ಒಂದು ಪೇಪರ್ ಇಟ್ಟಿರ್ತೀವಿ. ಆ ಪೇಪರ್ನಲ್ಲಿ ಬರೀಬೇಕು ಅವ್ರ ಹೆಸರನ್ನು ಕನ್ನಡದಲ್ಲಿ ಕರೆಕ್ಟಾಗಿ ಸರಿಯಾಗಿ. ಅವ್ರ ಹೆಸರು ಯಾರು ಬೇಗ ಬರೆದು ಬಂದು ನಿಲ್ತಾರೆ ಅವರು ಪ್ರಥಮ. ಆಮೇಲೆ ಖಾಲಿ ಮಾನಿಟರ್ ಮಾತ್ರ ಹೋಗ್ತಾರೆ. ಮಾನಿಟರಿಗೆ ನೀವು ಹೇಳಬೇಕು ಯಾವ ಹೆಸರು ಅಂತ, ಅವರು ಚಾಯ್ಸ್ ಮಾಡ್ತಾರೆ. ನಿಮ್ಮ ಲೀಡರ್ ಹೋಗ್ತಾರೆ, ಅಲ್ಲಿ ಬರೀ ಬರ್ತಾರೆ. ಅದು ನೋಡಿದಾಗ ಇಲ್ಲ ಇಲ್ಲ ಇಲ್ಲ, ಏನಿಲ್ಲ. ನಾವು ಏನು ಹೇಳ್ತೀವಿ ಅಲ್ಲಿ ಹಿಡಿ ಬರೀಬೇಕು. ನೀವು ಬರದಲ್ಲಿ ಹಿಂಗೆ ಹಿಡ್ಕೊಂಡು ನಿಂದಿರ್ಬೇಕು. ಅಲ್ಲಿ ನಿಂದಿರ್ಬೇಕು ಹಿಡ್ಕೊಂಡು. ಸರ್, ಕನ್ನಡದಲ್ಲಿ ಸ್ಪಷ್ಟವಾಗಿರ್ಬೇಕು ಸರ್. ಅಲ್ಲ, ಲಾಸ್ಟಿಗೆ ಎಲ್ಲ ನೋಡ್ತೀವಿ. ಲಾಸ್ಟಿಗೆ ಎರಡೂ ಸರಿ ಇತ್ತು ಅಂದ್ರೆ ಮತ್ತೆ ಅದರಲ್ಲಿ ಒತ್ತಕ್ಷರ ದೀರ್ಘ ಅದೆಲ್ಲ ನೋಡ್ತೀವಿ.
ಅವೆಲ್ಲ ಕೈ ನೋವಾಗತ್ತಿಲ್ಲ.
ನೋಡಿ, ಆಟ
ನಮ್ಗೆ ಓಡಕ್ಕಾಗಲ್ಲ, ಓಡಕ್ಕಾಗಲ್ಲ, ಓಡಕ್ಕಾಗಲ್ಲ.
ಇಲ್ಲ, ಓಡೋದು ಆಟದ ನಿಯಮ ಕೇಳ್ತಾರೆ. ಆಟದ ನಿಯಮ ಹಿಂಗಿರುತ್ತೆ. ನಿಮ್ದು ಮಹಾಭಾರತದಿಂದ ಒಂದು ಹೆಸರನ್ನು ನಾನು ಇದು ಮಾಡ್ತೀನಿ, ಹೇಳ್ತೀನಿ. ನಾನು ಹೇಳೋದಿಲ್ಲ, ನಾನು ಇದ್ರ ಮೇಲೆ ಹೇಳ್ತೀನಿ. ನೀವು ಅದನ್ನು ನೀವು ಅಲ್ಲಿ ಸ್ಪಷ್ಟವಾಗಿ ಬರೆದು ಕರೆಕ್ಟಾಗಿ ಬರೆದು ಯಾರು ಮೊದಲು ಹಿಂಗೆ ಕೈ ಎತ್ತಿ ನಿಲ್ತಾರೆ ಅವರಿಗೆ ಅವರು ಫಸ್ಟು. ಅದನ್ನು ಆಮೇಲೆ ನೋಡ್ತೀವಿ. ನಿಮ್ಮಲ್ಲಿ ಜಡ್ಜ್ ಇದ್ದಾರೆ, ನಿರ್ಣಯ ಮಾಡ್ತಾರೆ. ನೋಡಿ, ನಿಮಗೆ ಕ್ಲೂನು ಕೊಡ್ತೀನಿ ನಾನು, ಏನಂತ ಅನ್ನೋದು ಕ್ಲೂ ಕೊಡ್ತೀನಿ. ರಾಮಾಯಣದಲ್ಲಿ 6 ಅಕ್ಷರ ಬರ್ತಕ್ಕಂಥ ಒಬ್ಬನ ಹೆಸರು ಹೇಳ್ಬೇಕು. 6 ಅಕ್ಷರ ನಾನು ನಿಮ್ಗೆ ಹೇಳ್ತೀನಿ. ರಾಮಾಯಣ ದಶರಥ ಮಹಾರಾಜ, ಆರಾಯ್ತು. ದಶರಥ ಮಹಾರಾಜ,
ದಶರಥ ಮಹಾರಾಜ.
ದಶರಥ ರಾಜ, ದಶರಥ ರಾಜ, ದಶರಥ ರಾಜ 6 ಅಕ್ಷರ ಆಯ್ತು. ಆ ಥರ ರಾಮಾಯಣದಾಗ ಯಾರ್ದಾರ 6 ಅಕ್ಷರ ಜೋಡಿಸಿ ಅಲ್ಲಿ ಬರಿಬೇಕು. ನೀವೆಲ್ಲ ಹೇಳ್ಬೇಕು ಮಾನಿಟ್ರಿಗೆ, ನೀವೆಲ್ಲ ಮಾಡ್ಬೇಕು. 6 ಅಕ್ಷರ ಯಾರು ಬರ್ತದ, ಯಾರು ಬರ್ತದ ಅದು ನೆನ್ಪಿಟ್ಕೋಬೇಕು. ಒಂದು ನಿಮಿಷ ಟೈಮ್ ಕೊಡ್ತೀವಿ.
ಎಲ್ಲರಿಗೆ ರಾಜ ರಾಜ ಅಂತ ಸೇರ್ಸ್ಬೇಕಾಗುತ್ತೆ.
ಇಲ್ಲ ಇಲ್ಲ, ರಾಜ ಅಲ್ಲ, 6 ಅಕ್ಷರ ಬರಬೇಕು. 6 ಅಕ್ಷರ ದಶರಥ ರಾಜ ಇದಾರಲ್ಲ, ಆ ಥರ 6 ಅಕ್ಷರ. ನೀವು ದಶರಥ ಬರಿಬಾರ್ದು, ನಾನು ಹೇಳಿದ್ ಬರಿಬಾರ್ದು. ಹಾ ನೋಡಿ,
ರಾಮಾಯಣ ಅಂದಕ್ಕೂ ರೈಟ, ರೈಟ.
ಕೃಷ್ಣ, ಕೃಷ್ಣ ನಿಮಗೆ 6 ಅಕ್ಷರ ಮಹಾಭಾರತದ ಯಾರ್ದಾರ ಹೆಸರು ಬರಿಬೇಕು. ನಾನು ಒಂದು ಕ್ಲೂ ಕೊಡ್ತೀನಿ, ಅದನ್ನು ಬರಿಬೇಕು. ಈಗ ಭೀಷ್ಮ ಪಿತಾಮಹ, ಭೀಷ್ಮ ಪಿತಾಮಹ 6 ಅಕ್ಷರ ಬರ್ತದೆ. ಆ ಥರ ನೀವು ಎಲ್ಲರೂ ಮಾನಿಟರ್ ಹೇಳ್ಬೇಕು, 6 ಅಕ್ಷರ ಯಾರು ಬರ್ತಾವೆ, ಯಾರು ಬರ್ತಾವೆ, 6 ಅಕ್ಷರ ತಗೊಂಡ್ಬಂದು ಅಲ್ಲಿ ಅವ್ರು ಬರೀಬೇಕು.
ಒಂದೇ
ಒಂದೇ ಲೈನ್, ಒಂದೇ ಒಂದೇ
ಒಂದು ಬರದ್ರೆ ಕೈ ಹತ್ತದ, ಇನ್ನ 10 ಬರೀ ಬೇಕಾದ್ರೆ ಆಮೇಲೆ.
ಇಟ್ಕೋಬೇಕು.
ಬಟ್ ಫಸ್ಟ್ ಹೋಗಿ ಬರಲ್ಲ,
ಹರಿ ಓಂ, ಹರಿ ಓಂ, ಹರಿ ಓಂ,
ಏ ಉಪಾಧ್ಯಕ್ಷರೇ, ಅಲ್ಲಿ ಬರೆಯೋದು ಎಲ್ಲಿದೆ?
ಹರಿ ಓಂ.
ಎಲ್ಲಿ ಬರೆಯೋದಾ?
ನಾ ಕೊಡ್ತೇನೆ, ಅಲ್ಲಿ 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 ಇಟ್ಟಿರ್ತೀನಿ, ಅಲ್ಲಿ ಇಟ್ಟಿರ್ತೀನಿ.
ಸರ್, ನಮ್ದು ಇದು ಆಗುತ್ತೆ.
ಆರು ಅಕ್ಷರ ನಾ ಹೇಳಿದ್ ಬಿಟ್ಟು, ನಾನು ಹೇಳಿದ್ ಬಿಟ್ಟು ಗೊತ್ತಾಯ್ತಲ್ಲ? ಆರು ಅಕ್ಷರ.
ಊಟ ಮಾಡಿದ್ರು ನೋಡ್ಬೇಕು ನೀವು.
ಹಾ, ಗೊತ್ತಾಯ್ತಾ?
ಗೊತ್ತಾಯ್ತಲ್ವಾ? ಸ್ಟಾರ್ಟ್.
ಸ್ಟಾರ್ಟ್ ಮಾಡೋಣ.
ಈ ಬರೆಯಕ್ಕೆ
ಮಾಡೋ ಎಲ್ಲರಿಗೂ ಎಲ್ಲವರು ಸಾಹೇಬ್ರು ತಿರುಗ್ರಿ ಆ ಕಡೆ ನೀವು.
ಇದು ನನ್ನ ಮೊಬೈಲ್ ಲೈವ್
ನೀವು ಮುಳುಗಿದ್ರೆ ಅವ್ನು ಮುಳುಗಿಸಿ.
ಫಸ್ಟ್ ಜಸ್ಟ್ ಒನ್
ಹರಿ ಓಂ, ಹರಿ ಓಂ, ಹರಿ ಓಂ. ಹಲೋ, ಎಲ್ಲರಲ್ಲಿ ಒಂದು ವಿನಂತಿ, ಒಂದು ಸೂಚನೆ. ಯಾರ್ಯಾರು ಈ ಟೂ ವೀಲರ್ಸ್ಗಳು ತಂದು ದಾರಿನಲ್ಲಿ ನಿಲ್ಲಿಸಿದ್ದಾರೆ, ಅದನ್ನು ದಯವಿಟ್ಟು ಸ್ವಲ್ಪ ಸೈಡಲ್ಲಿ ನಿಲ್ಲಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಅಲ್ಲೇ ಇರುತ್ತೆ ಪೆನ್ನು, ತಗೊಂಡ್ ಬರೀಬೇಕು.
ಹಾ, ಪೆನ್ನಲ್ಲೇ ಇದೆ, ಪೆನ್ನಲ್ಲೇ ಇದೆ. ಹಾ, ಇಲ್ಲಿ ನಿಂತ್ಕೊಳ್ಳಿ ನೀವು, ಇಲ್ಲಿ ನಿಂತ್ಕೊಳ್ಳಿ. ಹಾ, ಈಗ ಲೀಡರ್ ಒಬ್ಬರು ಮುಂದೆ ನಿಂತ್ಕೊಳ್ಳಿ. ಹಾ, ಈಗ ನಾ ಹೇಳಿದ ತಕ್ಷಣ ಹೋಗ್ಬೇಕಾಗತ್ತೆ. ಇನ್ನು ಇಷ್ಟೇ ಜನನಾ?
ರೆಡಿ?
ಅವ್ರು ಫೋನ್ ತಗೊಳ್ಳೋಣ.
ಪೆನ್ನು ಅಲ್ಲೇ ಇದೆ, ಪೆನ್ ಅಲ್ಲೇ ಇದೆ.
ಹಾ ಸರ್
ಜಸ್ಟ್ ಅಲ್ಲೇ ತಗೊಂಡು ಅಲ್ಲೇ ಬರ್ದ್ಬಿಡೋದು. ಮತ್ತೆ ಇಲ್ಲಿ ಪೆನ್ ಕೊಡ್ರಿ ಅಂತ ನಿಂತ್ಬಿಡ್ರಿ. ಇಲ್ಲಿ ಅಲ್ಲೇ ಇದೆ ಪೆನ್, ನೆನ್ಪು ಮಾಡ್ತೀನಿ.
ಹೇಳಿದಾರೆ. ರೆಡಿ. ಹರಿ ಓಂ. ಹಾ ಹಾ ಮಲ್ಲಿಕಾರ್ಜುನ. ಹಾ ಹಾ, ಎಲ್ಲರಲ್ಲಿ ಒಂದು ವಿನಂತಿ, ಒಂದು ಸೂಚನೆ. ಯಾರ್ಯಾರು ಬರ್ತಾ ಇದ್ರ ತಮ್ಮ ನೋಂದಣಿಯನ್ನ ಇಲ್ಲಿ ದ್ವಾರದ ಪ್ರವೇಶಕ್ಕಿಂತ ಮುಂಚೆ ನೀವು ನೋಂದಣಿ ಮಾಡಿ ಒಳಗಡೆ ಬರ್ಬೇಕಂತ ಕೇಳ್ಬೋದು.
ಯಾರಾದರೂ ಹೊಸದಾಗಿ ಯಾರಾದರೂ ಸದಸ್ಯತ್ವ ತಗೊಳ್ಬೇಕಾದ್ರೂ ಕೂಡ ಅವ್ರ ಹತ್ರ ಹೋಗಿ ಸದಸ್ಯತ್ವ ಪಡ್ಕೋಬೇಕು. ಸರ್ ನಿಂತ್ಕೊಳ್ಳಿ ಸರ್. ಆಟ ಶುರು ಆಗುತ್ತೆ. ಆಯ್ತಾ ಆಯ್ತಾ ನಿಮ್ದು? ಹಾ, ಲೀಡ್ರ್ ಹೇಳಿ, ಲೀಡ್ರ್ ಹೇಳಿ, ಲೀಡ್ರ್ ಇಲ್ಲಿ ನಿಂತ್ಕೊಳ್ಳಿ.
ಲೀಡರ್ ಎಲ್ಲ ಎಲ್ಲಿದ್ರ?
ಹಾ,
ನಿಮ್ ಗುರು ಎಷ್ಟು ಜನ ಸರ್ ನೀವು? ಎಷ್ಟು ಜನ?
ಹಾ, ಹೋಗಿ ಪರವಾಗಿಲ್ಲ.
ಏಳು ಲೆಟರ್ ಸಾಕು.
ಹಾ, ಇಲ್ಲ ಇಲ್ಲ, ಆರು ಆರು ಒಬ್ಬರೇ ಒಬ್ಬರೇ ಬರೀತಾರೆ, ಒಬ್ಬರೇ ಬರೀತಾರೆ.
7 ಲೆಟರ್ ಇಲ್ಲ, ಹೌದು. ಓಕೆ, ಎಷ್ಟು ಜನ ಸರ್ ನೀವು? ಹೆಸರು
ಸರ್ ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ, ಇವ್ರೊಬ್ಬರೇ ಹೋಗೋದು.
ಸರ್ ನೋಡಿ,
ಹಾ, ಇಲ್ಲ ಇಲ್ಲ, ಹಾ ನೋಡಿ ಅವ್ರು ನಿಂತಂಗೆ ಇದೆ.
ನಿಮ್ದಂಗೆ ಸಾರಿ.
ಇದೆ.
ಆ ಕಡೆ ಇರೋದು ಎ ನಿಮ್ದು,
ಇದು ಬಂದು, ಹಾ, ಇದು ಬಂದು ಕೃಷ್ಣ, ಕೃಷ್ಣ ಮತ್ತೆ ರಾಮ ಅಂತ ಇಟ್ಟಿದೆ.
ಈ ಕಡೆ ಅಲ್ಲಿ ಬರ್ದ್ಬಿಡ್ಲ ಕೃಷ್ಣ ರಾಮ ಅಂತ.
ಇದು ರಾಮ, ಹಾ ಬನ್ನಿ.
ಕೃಷ್ಣ ರಾಮ ಅಂತ ಬರೀಲ್ಲ, ಇಲ್ಲ ಇಲ್ಲ, ಆ ಕಡೆ ಕೃಷ್ಣ ಇದು ರಾಮ.
ಹಾ ಹಾ, ಇದು ಕೃಷ್ಣ, ಇದು ರಾಮ. ಹಾ ಹಾ
ನೋಡಿ, ನೀವೆಲ್ಲ ಹೋಗಿ ಅಲ್ಲಿ ಮೇಡಮ್ ಕೂತಿರಲ್ಲ ಈ ಕಡೆ.
ಹಾ, ಅಲ್ಲ, ಲೀಡರ್ ಒಬ್ಬರೇ ಹೋಗ್ತಾರೆ, ಒಬ್ಬರೇ ಹೋಗ್ತಾರೆ. ಹರಿ ಓಂ ಹರಿ ಓಂ, ಹರಿ ಓಂ. ಹಾ, ಒಂದು ಘೋಷಣೆಯನ್ನು ಹಾಕಿ. ಹರ ಹರ ಅಂದ್ರೆ ಮಹಾದೇವ ಅಂದ್ರೆ. ಹರ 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 ಹರ. ಏ ಸ್ವಲ್ಪ ದಾರಿ ಬಿಡಿ.
ಇಲ್ಲ ಇಲ್ಲ, ಈಗ ಆಟ ಬೇಡ, ಆಮೇಲೆ ಆಮೇಲೆ.
ಆಟ ಶುರು. ಇಲ್ಲ ಇಲ್ಲ, ನೋಡಿ ನೀವು ಅಂಕ ಕಳ್ಕೊತಾರ ನೀವು. ನೀವು ಈ ಕಡೆ ಬರಪ್ಪ, ನೀವು ಮುಂದೆ ಬನ್ರಿ, ಲೀಡರ್ ಒಬ್ಬರೇ ನಿಂತ್ಕೊಳ್ಳಿ. ಹಾ, ನೀವು ನಿಂತ್ಕೊಳ್ಳಿ. ಹಾ, ಒಂದು ಸೀಟಿ ಆದ ತಕ್ಷಣ ಹೋಗ್ಬೇಕು. ಹೋಗಿ ಸರ್, ಹೋಗಿ.
ಕೆಲ್ಸಕ್ಕೆ ಹೋಗ್ಬೇಕು.
ಆಟ ಇನ್ನೂ ನಿಮ್ಗೆ ತಿಳಿದಿಲ್ಲ, ನಾನು ಹೇಳಿದ ಆಟ ತಿಳಿದಿಲ್ಲ. ಭೀಷ್ಮ ಪಿತಾಮಹ,
ಆರು ಅಕ್ಷರ ಬರ್ಬೇಕು,
ಭೀಷ್ಮ ಪಿತಾಮಹ ಯಾರು? ಕನ್ಫ್ಯೂಸ್ ಮಾಡ್ಕೋಬೇಡಿ. ನೀವು ರಾಮಾಯಣ, ಅವರು ಮಹಾಭಾರತ. ನೀವು ರಾಮಾಯಣದಲ್ಲೇ ಬರೀಬೇಕು, ಅವ್ರು ಮಹಾಭಾರತದಲ್ಲೇ ಬರೀತಾರೆ. ಅದಕ್ಕೆ ನೀವು ಹಾ, ಇನ್ನೊಂದು ಚಾನ್ಸ್ ಕೊಡ್ತೀವಿ ನೋಡಿ. ನೀವು ತಪ್ಪು ಬರ್ದಿದ್ರ 6 ಅಕ್ಷರ ಬರ್ಬೇಕು, ಅಕ್ಷರ ಮುಂದೆ ಐತಿ, 6 ಅಕ್ಷರ ಬರ್ಬೇಕು, 6 ಅಕ್ಷರ ಬರ್ಬೇಕು.
ಆರು ಅಕ್ಷರನೇ ಬರ್ಬೇಕು.
ಮತ್ತೆ ಇದು ಮಾಡ್ಕೊಳ್ಳಿ, ನೀವು ಮಹಾಭಾರತದಿಂದನೇ ಬರಿಬೇಕು.
ಈ ಗುರುಗಳೇ ಅದನ್ನ ಹಾ ಇವರು
ಹಾ, ನೀವು ರಾಮಾಯಣದಿಂದನೇ ಬರಿಬೇಕು. ಆಯ್ತಾ ಇವಾಗ?
ಹಾ ಸರಿ, ಓಕೆ.
ಅದು ಕಟ್ ಮಾಡಿ.
ಕಟ್ ಮಾಡ್ಬಿಡ್ರಿ.
One minute, one minute, one minute, ಸೀಟಿ ಹೊಡಿಸಿ.
ನಾ ಸೀಟೆ ಹಾಕ್ತೀನಿ, ಸೀಟೆ.
ಸರ್, ಅವರು ಲೀಡರ್ ಹೋಗ್ಬೇಕು.
ಇಲ್ಲ ಇಲ್ಲ, ಈಗ ಅವ್ರು ಬದಲಿ ಮಾಡ್ಕೊಂಡಿದ್ದಾರೆ, ಬದಲಿ ಮಾಡ್ಕೊಂಡು.
ಸರ್, ಇನ್ನೊಂದು ಮೈಕ್ ಇದೆ ಸರ್, ಎಲ್ಲಿದೆ?
ಅಲ್ಲಿ ಇದೆ, ಅಲ್ಲಿ ಇದೆ. ಹರಿ ಓಂ. ಹಾ, ಇವಾಗ ಕನ್ಫ್ಯೂಸ್ ಇಲ್ಲ ತಾನೆ? ಇದು ರಾಮಾಯಣ, ಇದು ಮಹಾಭಾರತ, 6 ಅಕ್ಷರಗಳು ಬರಬೇಕು. ಮತ್ತೆ ನಾನು ಹೇಳಿದ್ದನ್ನು ಬರಬಾರ್ದು. ನಿಮ್ಗೊಂದು ಕ್ಲೂ ಕೊಟ್ಟಿದ್ದೀನಿ, ನಿಮ್ಗೊಂದು ಕ್ಲೂ ಕೊಟ್ಟಿದ್ದೆ, ನಮ್ಗೆ ಬರಬಾರ್ದು. ಈಗ ವಿಷಯ ಆದ ತಕ್ಷಣನೇ ಹೋಗೋದಿರುತ್ತೆ, ಬರೆಯೋದಿರುತ್ತೆ. ಸ್ವಲ್ಪ ದೊಡ್ಡದಾಗಿ ದುಂಡಗಾಗಿ ಬರೀರಿ. ಹಾ, ತುಂಬಾ ಚಿಕ್ಕದಾಗ್ತಾ ಇದೆ, ನಿಮ್ಮಿಬ್ರು ಕಾಣ್ಬೋದು.
ಆರಕ್ಷರ ತಿಳ್ಕೊಳ್ಳಿ.
ಪೇಪರ್ ತಗೊಂಡಿರಿ
ಹಾ, ಎಲ್ಲಿಗೆ ಬಂದ್ರಿ ನೀವು? ಹಾ, ಒಂದು
Is live.
ಆಯ್ತಾ?
ನೀವು. ಬನ್ನಿ ಬನ್ನಿ.
ಬೇಗ ಬೇಗ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಆಟ, ಹೌದಲ್ವಾ? ಎಲ್ಲರೂ ಅಲ್ಲಿ ಕುತ್ಕೊಂಡವರೆಲ್ಲ ಇಲ್ಲಿ ಬರ್ರಿ. ಇಲ್ಲಿ ಇವ್ರು ಯಾವ ತರ ಚೆನ್ನಾಗಿ ಆಟ ಆಡ್ತಾ ಇದಾರೆ ಅಂತ ನೋಡ್ಬೋದು. ನೀವು ರೌಂಡ್ ಆಗಿ ಆಯ್ತಾ? ಒಂದ್ ನಿಮಿಷ, ಒಂದ್ ನಿಮಿಷ, ಎಲ್ಲರೂ ಇಲ್ಲಿ ಬರ್ರಿ. ಇಲ್ಲಿ ಯಾರು ಕೆಳಗೆ ಕುತ್ಕೊಂಡಿದ್ರೆ ಎಲ್ಲ ಇಲ್ಲಿ ಬರ್ರಿ.
ಎರಡು ಮೈಕ್ನಾಗ ಇಬ್ಬಿಬ್ರು ಮಾತಾಡಿದ್ರೆ ನಮ್ ಕಂಪ್ಯೂಟರ್ ಮಿಸ್ಟೇಕ್ ಆತಾವ.
ಹಾ, ಒಂದ್ ನಿಮಿಷ ಅಮ್ಮ, ಹಾ ಬರ್ರಿ ಇಲ್ಲಿ. ನೀವೇ ನಮ್ಗೆ ಅಂಪೈರ್. ಬರ್ರಿ ಈ ಕಡೆ ನನ್ನ ಜೋಡಿ ಬರ್ರಿ, ಹೇಳ್ತೀನಿ. ಯಾಕಂದ್ರ ನಮ್ಮ ಹಿಂದೂ ಸಮಾಜದಾಗ ಹಿರಿಯರಿಗೆ ಬೆಲೆ ಕೊಡೋದಂದ್ರೆ ಯಾವ ಸಮಾಜದಲ್ಲೂ ಕೊಡಂಗಿಲ್ಲ, ಹೌದಾ? ಅದ್ರಾಗ ಉತ್ತರ ಕರ್ನಾಟಕದಾಗ ನಮ್ಮ ಹಿರಿಯರಂದ್ರೆ ಮನೆ ಫೌಂಡೇಶನ್ ಅಂತ, ಹೌದಲ್ವಾ? ಈಗ ನಮ್ಮ ಅಮ್ಮ ಹೇಳ್ತಾರೆ, ಒಂದೇದು ಕರೆಕ್ಟ್ ಇದೆಯಾ? ಎಲ್ಲರೂ ಒಪ್ಪಿಗೆನಾ? ಎರಡನೇದು ಒಪ್ಪಿಗೆನಾ? ನಮ್ಮಲ್ಲಿ ಪಕ್ಷಗಳೆಷ್ಟು? ಎರಡು. ಹಾ, ನಮ್ಮ ಇದರಲ್ಲಿ ಹಿಂದೂ ಸಂಸ್ಕೃತಿಯಲ್ಲಿ ಇರೋದು ಎರಡೇ ಪಕ್ಷ, ಒಂದು ಕೃಷ್ಣ ಪಕ್ಷ, ಶುಕ್ಲ ಪಕ್ಷ. ಬಿಜೆಪಿ, ಕಾಂಗ್ರೆಸ್ ದಳ ಎಕ್ಸೆಟ್ರಾ ಏನೂ ಇಲ್ಲ, ಕರೆಕ್ಟಾ? ಮೂರನೇದು ತ್ರಿಮೂರ್ತಿಗಳು ಯಾರ್ಯಾರು? ಬ್ರಹ್ಮ, ವಿಷ್ಣು, ಮಹೇಶ್ವರ ನಮ್ಮ ತ್ರಿಮೂರ್ತಿಗಳು, ಕರೆಕ್ಟಾ? ಎಲ್ಲರೂ ಒಪ್ಕೋತೀರಾ?
ಸರ್ ನೋಡಿ ರಿಸಲ್ಟ್.
ನಾಲ್ಕನೇದು ನಾಲ್ಕು ಕಲಿಯುಗಗಳು, ಕರೆಕ್ಟಾ?
ಕೃಷ್ಣನ ಟೀಮ್ನವರು ಗುರು ಕೃಪಾಚಾರ್ಯ ವಿನ್ನರ್.
ಎಲ್ಲರೂ ಒಪ್ಕೋತೀರಾ? ಪಂಚ ಪತಿವ್ರತೆಯರು ಯಾರು ಹೇಳಿದ್ರು ಹೆಣ್ಮಕ್ಳು?
ಹರ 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 ಹರ. ಯುದ್ಧದಲ್ಲಿ ಗೆಲ್ಲೋದು.
ಇರ್ಬೋದು, ಹೌದಾ? ಯಾಕಂದ್ರೆ ಇಲ್ಲಿ ಇರೋರು ಎಲ್ಲ ಹೆಣ್ಮಕ್ಳು ಪಂಚಪತಿವ್ರತೆಯರು, ಹೌದಲ್ವಾ? ನೆಕ್ಸ್ಟ್ ಆರನೇದು
Leader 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 leader.
ಇವ್ರು ಜ್ಯೋತಿಷ ಆರು ಜೋಡಿಸಿದ್ದಾರೆ, ತಪ್ಪಲ್ವಾ? ಒಂದ್ ನಿಮಿಷ, ಇವರು ಸಪ್ತಋಷಿಗಳು ಕರೆಕ್ಟ್, ಸರಿನಾ? ಆರನೇದು ಯಾರು? ಒಬ್ಬ ಎಲ್ಲಿದೆ?
ಒಂದ್ ನಿಮಿಷ.
ಎಲ್ಲ ಮಕ್ಕಳಿಗೆ ಆಟ ಇವಾಗ.
ಒಂದ್ ನಿಮಿಷ.
ಎಲ್ಲ ಎಲ್ಲ ಚಿಕ್ಕ ಮಕ್ಕಳಿಗೆ ಆಟ ಇದೆ, ಎಲ್ಲರೂ ಬರ್ಬೋದು.
ಮದ, ಮೋಹ, ಮತ್ಸರ ಮನುಷ್ಯ ಇವೆಲ್ಲ ಬಿಡ್ಬೇಕು ಅಂತ.
ತುಂಬಾ ಚಿಕ್ಕವ್ರು ಬೇಡ.
ನೀವು ಎಲ್ಲಿ ಜೋಡಿಸಿದಿರ ನೋಡಿ.
ಎಲ್ಲ ಮಕ್ಕಳು ಬನ್ನಿ.
ಕರೆಕ್ಟ್ ಇದೆಯಾ? ಕಾಲಲ್ಲಿ ಬರ್ಬೇಕಾಗಿತ್ತು. ಯಾವುದೇ ಮನುಷ್ಯ ಸರಿ, ನಾವು ಒಳ್ಳೆ ವ್ಯಕ್ತಿ ಆಗ್ಬೇಕಂದ್ರೆ, ಒಂದು ಒಳ್ಳೆ ಕುಟುಂಬ ಆಗ್ಬೇಕಾದ್ರೆ ಮದ ಬಿಡ್ಬೇಕು, ಅಹಂಕಾರ ಬಿಡ್ಬೇಕು, ಮತ್ಸರ ಬಿಡ್ಬೇಕು, ಅಸೂಯೆ ಬಿಡ್ಬೇಕು, ಆಸೆ ಬಿಡ್ಬೇಕು, ಕೋಪ ಬಿಡ್ಬೇಕು. ಹೌದಾ? ಇವೆಲ್ಲ ಬಿಟ್ರೆ ಮಾತ್ರ ಒಬ್ಬ ವ್ಯಕ್ತಿ ಪರಿಪೂರ್ಣ ಮನುಷ್ಯ ಆಗ್ತಾನೆ, ಒಂದು ಕುಟುಂಬ ಪರಿಪೂರ್ಣ ಕುಟುಂಬ ಆಗ್ತದೆ. ಹೌದಾ? ಆಮೇಲೆ ದಿಕ್ಕುಗಳೆಷ್ಟು?
ಅಂಕಲ್.
8. ಕರೆಕ್ಟಾ? ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ.
ಹರ ಹರ ಅಂದ್ರೆ ಮಹಾದೇವ ಅನ್ಬೇಕು ಜೋರಾಗಿ. ಹರ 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 ಹರ.
ನೆಕ್ಸ್ಟ್. ಗ್ರಹಗಳೆಷ್ಟು? ಹೌದಾ? ಹೌದಾ? ಆಮೇಲೆ ನೆಕ್ಸ್ಟ್ ಇನ್ನೊಂದು ಆಟ ಅಲ್ಲಿ ಮಿಸ್ ಮಾಡಿದ್ದೀರಾ. ಏನ್ ಹೇಳಿ? 10ನೇದು ಏನು? ಅದೇನಿದೆ ಹೋದ್ರಿ. ನೋಡಿ ಅಲ್ಲಿ, ಅಲ್ಲಿ ಹಾಕ್ರಿ, ಅಲ್ಲಿ ಅಲ್ಲಿ ಹಾಕ್ರಿ. ಹಾ ಹಾ ಹಾಕ್ರಿ. ಅಲ್ಲಿರೋದೆಲ್ಲ ಜೋಡಿಸ್ರಿ. ಈಗ ನೀವೆಲ್ಲಿ ತಪ್ಪು ಮಾಡಿದ್ರಿ ಅಂತ ನಾವು ಹೇಳ್ತೀವಿ. ಹಾ, ಎಷ್ಟನೇ ಅವತಾರ ಕೃಷ್ಣಂದಿಗಿರೋದು? ಹಾ, ಎಷ್ಟನೇ ಅವತಾರ ಇರೋದು? ದಶಾವತಾರ. ಎಷ್ಟನೇ ಹೇಳಿ? ದಶಾವತಾರ. ದಶಾವತಾರ ಇದೆಯಾ ಇಲ್ಲಿ? ಒಂದ್ ನಿಮಿಷ. ಅದೇ. ಹಾ,
ನಾನು ತಪ್ಪು ಮಾಡ್ತೀನಿ, ನೀವು ತಪ್ಪು ಮಾಡ್ತೀರಿ.
ಕಲ್ಕಿ ಎಲ್ಲಿದೆ? ನೀವೆಲ್ಲ ಇಲ್ಲೆಲ್ಲಾದ್ರೂ ಒಂದ್ ಕಡೆ ಇದೆ ನೋಡಿ. ಅಲ್ಲ, ಕಲ್ಕಿ ಇಲ್ಲ. ನೆಕ್ಸ್ಟ್ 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 ಹೇಳಿ. ಒಂದ್ ನಿಮಿಷ. ಇತ್ತು ಎಲ್ಲಿ ಮಿಸ್ ಮಾಡಿದ್ರ ನೋಡಿ ಇಲ್ಲಿ.
ಅಂಕಲ್ ಕರಿ, ಫುಲ್ ಹೀಟ್ ಆಗೈತೆ.
ಕೊಡೋರಿಗೆ ಐದು ಕೊಡು ನೀನು.
ಲೈವ್ ಐತೆ ಹಂಗೆ.
ಕೊಡ ಹೋಗಿ.
ಏ, ಕರೀರಿ ಇಲ್ಲಿಗೆ, ಅವ್ರು ಹಿಡ್ಕೋತಾರೆ.
ನೀವ್ ಎಲ್ಲಿ ಮಿಸ್ಟೇಕ್ ಮಾಡಿದ್ರ?
ಎಲ್ಲರಿಗೂ ಒಂದು ವಿನಂತಿ, ನೀರಿನ ವ್ಯವಸ್ಥೆ ಅಲ್ಲಿ ಪಕ್ಕದಲ್ಲಿ ಇರುತ್ತದೆ.
ಮತ್ಸ್ಯ ಅನ್ನೋದು, ಮತ್ಸ್ಯ ಅಂದ್ರೆ ಏನು?
ಯಾರಿಗಾದ್ರೂ ನೀರಿನ ಅವಶ್ಯಕತೆ ಇದ್ದರೆ ಅಲ್ಲಿ ನೀರು ಕುಡಿಯಬಹುದು.
ಅಂಕಲ್, ಫುಲ್ ಓವರ್ ಹೀಟ್ ಆಗೈತೆ.
ಅಂದ್ರೆ ಏನದು? ಕೃಷ್ಣನ ಒಂದು ಅವತಾರ. ನೀವು ಒಯ್ದು ಇಲ್ಲಿ ಅಹಂಕಾರ ಆಸೆ ಜೊತೆ ಇಟ್ಟಿದ್ದೀರಾ, ತಪ್ಪಲ್ವಾ?
ಆಫ್ ಮಾಡಿಲ್ವಾ ನೀನು ಇನ್ನು?
ಹ್ಮ್ ಹ್ಮ್.
ಆಫ್ ಮಾಡ್ಬಿಡಪ್ಪ.
ಹೌದಲ್ವಾ?
ಓಕೆನಾ?